ಜಮೀನು ವಿವಾದಕ್ಕೆ ಮಾರಣಾಂತಿಕ ಹಲ್ಲೆಯ ಆರೋಪ ಕೇಳಿ ಬಂದಿದೆ. ಹಾಗಾಗಿ ದಯಾ ಮರಣಕ್ಕೆ ಬೆಳಗಾವಿ ಡಿಸಿಗೆ ಮಹಿಳೆ ಇಲ್ಲಿ ಮನವಿಯನ್ನ ಮಾಡಿದ್ದಾರೆ. ಜಮೀನು ವಿವಾದಕ್ಕೆ ಮಾರಣಾಂತಿಕ ಹಲ್ಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ದಯಾ ಮರಣಕ್ಕಾಗಿ ಬೆಳಗಾವಿ ಡಿಸಿಗೆ ಮಹಿಳೆ ಮನವಿಯನ್ನ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ನಾಗನೂರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮದ ಅಕ್ಷತಾ ಯಡ್ರಾಮಿ ಕುಟುಂಬದ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ನಮ್ಮ ಜಮೀನು ದೇಗುಲಕ್ಕೆ ಸೇರಿದ್ದು ಅಂತ ಹೇಳಿ ಕೆಲವರ ವಾದ, ಆದರೆ ದಾಖಲೆಗಳು ಇದ್ರೂ ಕೂಡ ನಮ್ಮ ಮೇಲೆ ನಿರಂತರವಾಗಿ ದಬ್ಬಾಳಿಕೆಯನ್ನ ನಡೆಸ್ತಾ ಇದ್ದಾರೆ. ನನ್ನ ಮೇಲೆ ಹಲ್ಲೆ ಮಾನಭಂಗಕ್ಕೆ ಯತ್ನ ಅಂತ ಹೇಳಿ ಅಕ್ಷತಾ ಇಲ್ಲಿ ಆರೋಪ ಮಾಡಿದ್ದಾರೆ. ನ್ಯಾಯ ಕೊಡಿ, ಇಲ್ಲವೇ ದಯಾ ಮರಣಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಡಿಸಿಗೆ ಮನವಿ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ಗೆ ಮನವಿಯನ್ನ ಸಲ್ಲಿಸಿದೆ ಕುಟುಂಬ. ಮೂಡಲಗಿ ತಾಲೂಕಿನ ನಾಗರನೂರ ಗ್ರಾಮದ ಅಕ್ಷತಾ ಯಡ್ರಾಮಿ ಸೇರಿ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿದೆ. ಎರಡು ಎಕರೆ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತ ಐದಕ್ಕೂ ಅಧಿಕ ಜನರಿಂದ ಮಾರಣಾಂತಿಕ ಹಲ್ಲೆ ಆರೋಪ ಇದೆ.
ಮೂಡಲಗಿ ತಾಲೂಕು ನಾಗನೂರು ಗ್ರಾಮದವರು ನಾವು. ನಮ್ಮ ತಂದೆ ಜಮೀನಿನಲ್ಲಿ ನಾವು ಕೆಲಸ ಮಾಡುತ್ತಿದ್ದಾಗ ನಮ್ಮನ್ನು ಒಂದ್ ಇಪ್ಪತ್ತೈದು ಜನ ಬಂದು ನಮ್ಮನ್ನು
ನಮಗೆ ಸೇರಿದ ಜಮೀನು ಕರೆವ್ವ ದೇವಸ್ಥಾನಕ್ಕೆ ಸೇರಿದ್ದು ಅಂತ ಹೇಳಿ ಕೆಲವರು ವಾದವನ್ನ ಮಾಡ್ತಾ ಇದ್ದಾರೆ. ನಮ್ಮ ಹೆಸರಿನಲ್ಲಿಯೇ ಎಲ್ಲಾ ದಾಖಲೆಗಳು ಇದ್ರೂ ಕೂಡ ನಮ್ಮ ಮೇಲೆ ನಿರಂತರವಾಗಿ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಹಲ್ಲೆ ಮಾಡಿ ಮಾನಭಂಗ ಮಾಡೋದಕ್ಕೆ ಯತ್ನಿಸಿದ್ದಾರೆ ಅಂತ ಹೇಳಿ ಇಲ್ಲಿ ಅಕ್ಷತಾ ಆರೋಪವನ್ನ ಮಾಡಿದ್ದಾರೆ.
ನಮ್ಮ ನಾನು ಒಬ್ನ ರೀ, ನಮ್ಮ ತಂದೆನೂ ಒಬ್ನ ರೀ. ಐದು ಜನ ಹೆಣ್ಮಕ್ಳು ಅದಾರ ಮನ್ಯಾಗ. ಮೂರು ಜನ ಗಂಡು ಮನೇಲಿ ಅದಾರ, ಇಬ್ರು ನಮ್ಮ ಮನೇಲಿ ಅದಾರ. ಅವು ಹೆಣ್ಮಕ್ಳು ಏನಾರು ಹೊಲ ಕಡೆ ಹೋದ್ರಂದ್ರ ಅವ್ರ ಜೊತೆ ಜಗಳ ಮಾಡೋದು ಎಲ್ಲ ಇಪ್ಪತ್ತು ಮೂವತ್ತು ಮಂದಿನ ಕೂಡಿಸಿಂದ ಬಡಿದು ಹೊಡಿದು ಮಾಡತ್ತಾರ ರೀ. ಮತ್ತು ಈ ಥರವಾಗಿ ಇದನ್ನ ಮೂಡಲ್ ಸ್ಟೇಷನ್ಗೆ ಫಿರ್ಯಾದಿ ಕೊಡಕ್ಕೆ ಹೋದ್ರ ಅಲ್ಲಿ ಸಿ ಪಿ ಐ.
ಮೂಡಲಗಿ ತಾಲೂಕು ನಾಗನೂರು ಗ್ರಾಮದವರು ನಾವು. ನಮ್ಮ ತಂದೆ ಜಮೀನಿನಲ್ಲಿ ನಾವು ಕೆಲಸ ಮಾಡುತ್ತಿದ್ದಾಗ ನಮ್ಮನ್ನು ಒಂದ್ ಇಪ್ಪತ್ತೈದು ಜನ ಬಂದು ನಮ್ಮನ್ನು ಸಿಕ್ಕಾಪಟ್ಟೆ ಬಡದು, ಅತಿಕ್ರಮದಿಂದ ನಮ್ಮದು ಜಾಗ ಐತೆ ಅಂತ ಹೇಳಿ ನಮ್ಮನ್ನೆಲ್ಲ ಹೊಡಿದು ಬಡಿದು ಮಾಡಿ ನಮ್ಮ ತಲೆ ಹೊಡೆದಾರ್ರಿ. ಮತ್ತ ನಾನು ಅಂಗನವಾಡಿ ಸಹಾಯಕಿ ಆಗೇನ್ರಿ, ಕೆಲಸ ಮಾಡತ್ತೀನಿ. ನನ್ ಮೇಲೆ ಎಲ್ಲ ದೌರ್ಜನ್ಯ ಮಾಡ್ಯಾರ್ರಿ. ನನ್ ನನ್ ಮೊಬೈಲ್ ರೆಕಾರ್ಡ್ಸ್ ಎಲ್ಲ ಮಾಡೋ ಟೈಮ್ದಾಗ ನನ್ ಮೊಬೈಲ್ ಎಲ್ಲ ಇನ್ ಇದು ಪ್ರೂಫ್ ಸಿಗ್ತೈತೆ ಅಂತ ನನ್ನ ಮೊಬೈಲನ್ನ ಎಲ್ಲ ಅದನ್ನ ಕಸ್ಕೊಂಡು ಅದನ್ನ ಪ್ರೂಫ್ ಹಾಳ್ ಮಾಡ್ಯಾರ್ರಿ. ಈಗ ನಮಗ ಎಲ್ಲ ಕಡೆಯಿಂದ ನಮ್ಮ ಮೊಬೈಲು ಬೇಕ್ರಿ, ಅದು ಇರುವಾಗೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.